ಓಕೆ ವೀಕ್ಷಕರೇ ಮತ್ತೊಬ್ಬರಾಗಿರ್ತಕ್ಕಂಥ ನರೇಂದ್ರ ಮಂದಲಾರ್ ಅವರ ಸಹೋದರರು ಕನಕಪ್ಪ ಮಂದಲಾರ್ ಇವತ್ತು ನಮ್ಮೊಂದಿಗಿದ್ದಾರೆ ಕನಕಪ್ಪ ಅವರೇ ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಜೊತೆಗೆ ಇದೀಗಾಗಲೇ ಅಣ್ಣ ನರೇಂದ್ರ ಮಂದಲಾರ್ ಅವರು ಸಾಕಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ನೀಡಿದ್ದಾರೆ ಹಾಗೆ ಗುಣಮುಖರಾಗುವಂಥ ಭರವಸೆಯನ್ನು ನೀಡಿದ್ದಾರೆ ಹಾಗೆ ತಾವು ಸಹ ಇವತ್ತು ಹೊಸ ಹೊಸ ಅನುಭವಗಳನ್ನ ತಗೊಳ್ತಾ ಇದ್ದೀರಿ ಅಂದಾಗೆ ತಮ್ಮ ವಯಸ್ಸಿನ ಮಾಹಿತಿಯನ್ನು ನಮಗೇನಾದರೂ ಹೇಳ್ತೀರಾ ಏನು ಹೇಳಿ ಸರ್ ನಮ್ಮ ಏಜ್ ಬಂದು ತರ್ಟಿ ಟು ಓಕೆ ನರೇ ನರೇಂದ್ರ ಮಂದಲಾರ ಅವರ ಸಹೋದರ ಕನಕಪ್ಪ ಮಂದಲಾರ್ ಅವರ ವಯಸ್ಸು ಮೂವತ್ತೆರಡು ಆ ವೀಕ್ಷಕರೇ ನಾವು ಒಂದನ್ನು ತಿಳಿದುಕೊಳ್ಬೇಕು ಇವತ್ತು ಎಲ್ಲೋ ಕಟ್ಟೆಗೆ ಕೊಟ್ಟು ಅರಟೆ ಹೊಡೆಯುವಂತಹ ಮೂವತ್ತೆರಡು ವಯಸ್ಸಿನ ಯುವಕರನ್ನು ನಾವು ಗಮನಿಸ್ತಾ ಇರ್ತೀವಿ ಅದರ ಮಧ್ಯೆನೂ ಅಪೂರ್ವವಾಗಿರ್ತಕ್ಕಂಥ ಅದ್ಭುತವಾಗಿರುವಂಥ ಸಮಾಜ ಸೇವೆಯಲ್ಲಿ ತೊಡುಕೊಳ್ತಾ ಇದ್ದಾರೆ ಸಮಾಜ ಸೇವೆ ಅಂತಲೇ ಭಾವಿಸ್ಬೋದು ಅಲ್ಲಿ ಅಲ್ಪ ಸ್ವಲ್ಪ ಖರ್ಚು ವೆಚ್ಚಗಳೇನೋ ಬರ್ಬೋದು ಶುಲ್ಕಗಳಿರ್ಬೋದು ಯಾವುದೇ ಇರಲಿ ಫ್ರೀ ಆಗಿ ಬಯಸೋದು ಸ್ವಲ್ಪ ತಪ್ಪಾಗುತ್ತೆ ಹಾಗಾಗಿ ಅವರಿಗೆ ತಕ್ಕ ಹಾಗೆ ಅವರು ಶುಲ್ಕ ನಿಗದಿ ಮಾಡಿರಬಹುದು ಆದರೆ ಸಮಾಜ ಸೇವೆ ಆ ಒಂದು ಸಮಾಜ ಸೇವೆಯಲ್ಲಿ ಯುವಕರಾಗಿರ್ತಕ್ಕಂಥ ಕನಕಪ್ಪ ಮಂದಲಾರವರು ಭಾಗಿಯಾಗಿರೋದು ಹೆಮ್ಮೆಯ ವಿಷಯ ಹಾಗೆ ಕನಕಪ್ಪ ಮಂದಲಾರವರೇ ತಮ್ಮ ಅನುಭವ ಹೇಗಿದೆ ಮತ್ತೆ ಯಾವ ಯಾವ ತರಹದ ರೋಗಿಗಳಿಗೆ ಅಂದ್ರೆ ಎಲುಬು ಮತ್ತು ಕೀಲು ಸಂಬಂಧಿಸಿದ ಕಾಯಿಲೆಗಳಿಗೆ ಒಳಗಾದ ರೋಗಿಗಳಿಗೆ ತಾವು ಚಿಕಿತ್ಸೆ ನೀಡಿದೀರ ನಮ್ಮ ಜೊತೆಗೆ ಹಂಚಿಕೊಳ್ತೀರಾ ಅದೇ ಸರ್ ಇನ್ನೊಂದೇನಂದ್ರೆ ಹೇಳ್ಬೇಕಂದ್ರೆ ನಾವು ಫಸ್ಟು ನಮ್ಮ ತಂದೆಯವರಿಂದ ತಂದೆಯವರು ಇಂದಾನ ಅವ್ರು ನಾವು ಚಿಕ್ಕವ್ರನ್ನ ಎಷ್ಟು ಬರೀ ಹದಿನೈದು ವರ್ಷ ಮಗಳಿ ಹದಿನೈದು ವರ್ಷದಿಂದ ಹಿಡಿದು ತಂದೆಯವ್ರ ಕೈಯಲ್ಲಿ ನರೇಂದ್ರ ಪುರ ಅವ್ರ ಕಡೆ ಜಾಸ್ತಿ ನಾನು ಟ್ರೈನಿಂಗ್ ಯಾವ ಯಾವ್ತರ ಮೂಳೆ ಮುರಿದ್ರೆ ಜೋಡಿಸ್ಬೇಕು ಯಾವ ಯಾವ್ತರ ಇಲ್ಲ ಅವರೆಲ್ಲ ನಮ್ಗೆ ಕೈ ಹಿಡ್ದು ತಿದ್ದಿ ಹೇಳ್ತಾರೆ ಜಾಸ್ತಿ ಹೊರಗಡೆ ಈ ತರ ಈ ನಮ್ದು ವೈದ್ಯ ಇರೋದ್ರಿಂದ ಮುಂದೆ ಇದು ಕಂಟಿನ್ಯೂ ಇರಲಿ ಪಾರಂಪರಿಕ ವೈದ್ಯ ಯಾವುದು ಮೆಡಿಸಿನ್ ಅದನ್ನೊಂದು ಇವರು ಖಚಿತಪಡಿಸ್ತಾ ಇದ್ದಾರೆ ನಾವು ಯಾವುದೇ ರೀತಿಯ ಈ ಒಂದು ಇಂಗ್ಲಿಷ್ ಮೆಡಿಸಿನ್ ಅಂತ ನಾವೇನು ಕರೀತೀವೋ ಆ ಮೆಡಿಸಿನ್ಸ್ಗಳಿಗೆ ಅಡಿಕ್ಟ್ ಆಗದ ಹಾಗೆ ಯಾವುದೇ ದುಷ್ಪರಿಣಾಮಗಳು ಉಂಟಾದಾಗೆ ಅಡ್ಡ ಪರಿಣಾಮಗಳು ಉಂಟಾಗದಾಗೆ ಬರೀ ಈ ಗಿಡಮೂಲಿಕೆಗಳು ನಾವು ಇದನ್ನ ನಮ್ಮ ಪೂರ್ವಜರ ನೆನೆಸ್ಕೊಳ್ಬೋದು ಹಿಂದಿನ ಕಾಲಮಾನಗಳಲ್ಲಿ ಸಹಜವಾಗಿ ಗಿಡಮೂಲಿಕೆಗಳನ್ನ ಅವುಗಳನ್ನೇ ಔಷಧಿಯಾಗಿ ಬೆಳೆಸಿಕೊಳ್ತಾ ಇದ್ರು ಮತ್ತು ಹಣ್ಣು ಹಂಪಲುಗಳನ್ನು ತಿಂದೆ ತಮ್ಮ ಆಯಸ್ಸನ್ನು ವೃದ್ಧಿಗೊಳಿಸ್ತೀವಿ ಸಮಯವನ್ನು ಸಮಯ ನೆನಪಿಸಿಕೊಳ್ಳಬಹುದು ಬಯಸ್ತೀರ ಇನ್ನೊಂದೇನಂದ್ರೆ ಎಲೆಗಳು ಇಂದ ನಾವೇನು ತಯಾರು ಮಾಡ್ತೀವಿ ಸರ್ ಔಷಧಿ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ ಅದು ನಮಗೂ ಎಲ್ಲ ಫಸ್ಟ್ ಏನು ಗೊತ್ತಿಲ್ಲ ನಮ್ಮ ನಮ್ಮ ಬ್ರದರ್ ಎಲ್ಲ ಹೇಳ್ಕೊಂತ ಈ ರೀತಿ ಆಯುರ್ವೇದಿಕ್ ಗಿಡಮೂಲಿಕೆಯಿಂದ ನಮ್ದು ಯಾವುದೇ ತೊಂದರೆ ಇರೋಲ್ಲ ಯಾವುದೇ ಮೂಳೆ ಕಟ್ಟಾದರೆ ಈ ರೀತಿ ಈ ತರ ಔಷಧಿ ಇದು ಬರುತ್ತೆ ಮುಂದೆ ಇದೇ ಎಷ್ಟೋ ಬಡ ಜನಗಳು ಬರ್ತಾರೆ ಅವ್ರ ಅನುಕೂಲಕ್ಕಾಗಿ ನನ್ನಿಂದನೇ ಕಡೆ ಆಗ್ಬಾರ್ದು ಇದು ನಮ್ಮ ಪಾರಂಪರಿಕ ವೈದ್ಯ ಮಂದಲಾರ ಕುಟುಂಬದಿಂದ ಹಿಡಿದು ಮುಂದೆ ಇದು ಕಂಟಿನ್ಯೂ ಆಗಲಿ ಇಲ್ಲಿಗೆ ಬಿಡಬಾರ್ದು ಬಾ ಎಷ್ಟೆಷ್ಟೋ ಬಡ ಜನಗಳು ಬರ್ತಿರ್ತಾರೆ ಎಲ್ಲೋ ಒಂದು ಮತ್ತೊಂದು ಒಂದು ಪ್ರಶ್ನೆ ಈ ಮಂದಲಾರ್ ಕುಟುಂಬ ಅಂದರೇ ಧನ್ವಂತರ ನಿಲಯ ಧನ್ವಂತರ ನಿಲಯ ಅಂದರೇ ಮಂದಲಾರ್ ಕುಟುಂಬ ಅನ್ನುವಂಥ ಹೆಸರು ಈಗ ರಾಜ್ಯಾದ್ಯಂತ ಕೇಳಿ ಬಂದಿದ್ದು ರಾಜ್ಯದ ವಿವಿಧ ಮೂಲೆಯ ಜಿಲ್ಲೆಗಳ ಜನರನ್ನು ನಾವು ಅವ್ರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡಾಗ ಖಂಡಿತವಾಗಿ ಭರವಸೆ ನೀಡಿದ್ದಾರೆ ಇವುಗಳ ಮಧ್ಯೆ ಮತ್ತೊಂದನ್ನು ನಮ್ಮ ಕನಕಪ್ಪ ಮಂದಲಾರ್ ಒಂದು ಸ್ಪಷ್ಟನೆಯನ್ನು ನೀಡಿದರು ಇಲ್ಲಿ ಯಾವುದೇ ರೀತಿಯ ಶ್ರೀಮಂತ ವರ್ಗ ಬಡವರ್ಗ ಅಂತ ಭೇದ ಭಾವಗಳು ಇಲ್ಲವೇ ಇಲ್ಲ ಸರ್ ಎಲ್ರಿಗೂ ಸಮಾನವಾಗಿ ನಾವು ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದೀವಿ ಯಾಕೆಂದರೆ ಸೇಮ್ ಒಂದೇ ಬಗೆಯ ಶುಲ್ಕವನ್ನು ನಿಗದಿ ಮಾಡ್ತೀವಿ ಅಲ್ಪ ಸ್ವಲ್ಪ ಶುಲ್ಕ ಇರುತ್ತೆ ಬೇರೆದಕ್ಕೆ ಹೋಲಿಕೆ ಮಾಡಿದ್ರೆ ಅದೇನು ಬೃಹತ್ ಆಕಾರದಲ್ಲಿ ಇರೋದಿಲ್ಲ ಅಲ್ಪ ಸ್ವಲ್ಪ ಇರುತ್ತೆ ಅನ್ನೋಂತ ಸ್ಪಷ್ಟನೆ ಕೊಡ್ತಾ ಇದೆ ಅದ್ರ ಜೊತೆ ಹೇಳ್ತಾರೆ ಕೇಳೋಣ ಇನ್ನೊಂದು ಏನಂದ್ರೆ ಸರ್ ಇದು ಶುಲ್ಕ ಅಂತ ಬರಲ್ಲ ಯಾಕಂದ್ರೆ ನಮ್ಮ ತಂದೆಯವರು ಕಲಿಸಿದ್ದು ನಮಗೆ ಬಡ ಜನಗಳಿಗೆ ಆಯುರ್ವೇದಕ್ಕೆ ಏನೇ ಪ್ರಾಬ್ಲಮ್ ಇದ್ರು ಕೂಡ ಅವರ ಅನುಕೂಲತೆಗೆ ಮಾಡೋದು ಶ್ರೀಮಂತರು ಬಡವರು ಇದರಲ್ಲಿ ಬರೋಲ್ಲ ಆಮೇಲೆ ಇಷ್ಟೇ ಅವ್ರಿಗೆ ಅಮೌಂಟ್ ಇರಲಿ ಇಷ್ಟೇ ಅಮೌಂಟ್ ಅಂತ ಫಿಕ್ಸ್ ಮಾಡಲ್ಲ ಆಮೇಲೆ ಒಂದ್ ವೇಳೆ ನಮ್ದು ಒಂದು ಅದೇ ಕೆಲಸ ಅಲ್ಲ ಮುಂದೆ ನಮ್ದು ಯಾವ್ದಾದ್ರು ನಡಬೇಕು ಅದೇನು ಯಾವುದೇ ರೀತಿಯಿಂದ ದುಡ್ಡಿನ ಅವಶ್ಯಕತೆ ನಾವು ಯಾವುದೇ ಇದರಲ್ಲಿ ಡಿಮ್ಯಾಂಡ್ ಇಡಲ್ಲ ಪ್ರತಿ ಒಬ್ಬ ಬಡವರು ಎಂಥ ರೋಗಿಗಳು ಬಂದ್ರೆ ಖಂಡಿತವಾಗಿ ಆ ಕೆಲಸನು ಆಗಿದೆ ಅಂತ ಅನಿಸುತ್ತೆ ಮಂದಲಾರ್ ಫ್ಯಾಮಿಲಿಯಿಂದ ಈಗ ಯಾವುದೇ ರೋಗಿಗಳು ಹೊರಗಿಂದ ಬಂದಿರ್ತಾರೆ ವಸತಿಯ ಸಮಸ್ಯೆ ಎದುರಿಸಿರ್ತಾರೆ ಒಂದು ದಿನ ಇಲ್ಲಿ ಉಳಿಯುವಂಥ ಸಾಧ್ಯತೆಗಳಿದ್ರೆ ಖಂಡಿತ ನೀವು ಮನೆಯಲ್ಲೇ ಉಳಿಸ್ಕೊಂಡು ಅವ್ರನ್ನ ಕೇರ್ ತೊಗೊಳ್ತೀರಾ ಅಂದಂಗಾಯ್ತು ತುಂಬ ಧನ್ಯವಾದಗಳು ಸರ್ ಈ ಒಂದು ವಿಶೇಷ ಮಾಹಿತಿಗೆ ಹಾಗೆ ಮತ್ತೆ ಈಗ ಕನಕಪ್ಪ ಮಂದಾರ್ ಅವರು ನಮ್ಮೊಂದಿಗೆ ವಿಶೇಷ ಮಾಹಿತಿಯನ್ನ ಎಷ್ಟೆಲ್ಲ ಹಂಚಿಕೊಂಡಿದ್ದಾರೆ ಅದರ ಜೊತೆ ಮತ್ತಿನ್ನೇನು ಹೇಳಿಕ್ಕೆ ಇಷ್ಟಪಡ್ತಾರೆ ಅಂತ ಅವ್ರಿಗೆ ಸಮಯವನ್ನು ಕೊಡೋಣ ಇನ್ನೊಂದು ಸರ್ ಹೇಳ್ಬೇಕಂದ್ರೆ ಮೂಳೆ ಯಾವುದೇ ಆಗಲಿ ಕಟ್ ಆಗಲಿ ಬಾಡಿ ಯಾವುದೇ ಮೂಳೆ ಮುರಿದ್ರು ಕೂಡ ನಮ್ಮ ಮಾತ್ರ ಒಂದೂವರೆಯಿಂದ ಎರಡು ತಿಂಗಳೊಳಗಡೆ ಗುಣಮುಖ ಆಗ್ತಾರೆ ಖಂಡಿತ ಆಗಲೇ ಅಣ್ಣವರು ಸಹ ಮಾಹಿತಿಯನ್ನು ಕೊಟ್ಟಿದ್ದರು ಇದ್ರ ಬಗ್ಗೆ ಇವರು ತಾವಾಗ ತಾವೇ ಅದರ ಬಗ್ಗೆ ಸ್ಪಷ್ಟನೆ ನೀಡ್ತಾ ಇದ್ದಾರೆ ಏನು ಖಂಡಿತ ಅದು ದೇಹದ ಯಾವ ಭಾಗವೇ ಅಂದರೆ ಯಾವುದೇ ಭಾಗದ ಮೂಳೆ ಅಥವಾ ಕೀಲು ಮುರಿತಕ್ಕೆ ಒಳಗಾಗಿದರೆ ಖಂಡಿತ ಮ್ಯಾಕ್ಸಿಮಮ್ ಟೈಮ್ನವರು ಹೇಳ್ತಾ ಇದ್ದಾರೆ ಎರಡು ತಿಂಗಳಿಂದ ಒಂದರಿಂದ ಎರಡು ತಿಂಗಳು ಅಂತಾರೆ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಎರಡರಿಂದ ಎರಡೂವರೆ ತಿಂಗಳು ಅನ್ಕೊಳ್ಳೋಣ ಸೊ ಅಷ್ಟರೊಳಗಡೆ ಅವರು ಅದನ್ನು ಗುಣಮುಖರನ್ನಾಗಿ ಮಾಡ್ತಾರೆ ಅನ್ನೋದು ಅತ್ಯಂತ ಇದೊಂದು ಸವಾಲಿನ ಕಾರ್ಯ ಅಂತಾನೇ ಹೇಳ್ಬೋದು ಚಾಲೆಂಜಿಂಗ್ ಟಾಸ್ಕ್ ಅಂತಲೇ ಹೇಳ್ಬೋದು ಸೊ ಇವುಗಳೆ ಮತ್ತೆ ಅಲ್ಲದೆ ಸರ್ ಮುಂದೆ ಒಬ್ಬೊಬ್ಬ ಜನರು ಹಿಂದೆ ತಂದೆ ತಾಯಿ ಇರಲ್ಲ ಹಿಂದೆ ಯಾರೂ ಇರಲೇ ಇರೋಲ್ಲ ಬಟ್ ಅವ್ರಿಗೆ ಕಾಜ್ ಆಗಿಲ್ಲ ಅಂದ್ರೂ ಕೂಡ ಅಂತವ್ರು ನಾವು ಇಟ್ಟು ಎಲ್ಲೋ ಒಬ್ರು ಬರ್ತಿರ್ತಾರೆ ಎಲ್ರೂ ಇದ್ದರು ಇರಲ್ಲ ಇಟ್ಕೊಂಡು ಕಾಜ್ ಮಾಡಿ ಆರಾಮ್ ಟ್ರೀಟ್ಮೆಂಟ್ ಕೊಟ್ಟು ಖಂಡಿತ ಮತ್ತೊಂದು ಹೇಳ್ತಾ ಇದಾರೆ ಯಾರು ಕೇರ್ ಟೇಕರ್ಸ್ ಇಲ್ಲ ಅಂದ್ರೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಖಂಡಿತ ಮಂದಲಾರ್ ಫ್ಯಾಮಿಲಿ ಅಂದ್ರೆ ಈ ಒಂದು ಧನ್ವಂತರಿ ನಿಲಯ ಕನಕಗಿರಿಯ ಈ ಒಂದು ಗುಡ್ದೂರ್ ರಸ್ತೆಯಲ್ಲಿ ಬರುವಂತ ಈ ಒಂದು ಮನೆ ಹತ್ರ ನೀವು ಬಂದ್ರೆ ಸಾಕು ಅವರು ತಮ್ಮನ್ನ ಸ್ವಾಗತಿಸಿಕೊಳ್ತಾರೆ ಸ್ವಾಗತಿಸಿಕೊಂಡು ಅವ್ರಿಗೆ ಬೇಕು ಮುಖ್ಯವಾದ ಚಿಕಿತ್ಸೆಯನ್ನು ನೀಡಿ ಅದಕ್ಕೆ ತಮ್ಮನ್ನು ಕೇರ್ ಟೇಕರ್ ಆಗಿ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅನ್ನುವಂಥ ಭರವಸೆಯನ್ನು ಕೊಡ್ತಾರೆ ಒಟ್ಟಾರೆಯಾಗಿ ನಮ್ಮ ಹತ್ರ ಯಾವುದೇ ಚಿಕಿತ್ಸೆಗೆ ಬಂದಂಥ ವ್ಯಕ್ತಿಗಳಿರ್ಬೋದು ಅವ್ರ ಗುಣಮುಖರಾಗಿಯೇ ಹೋಗ್ಲಿಕ್ಕೆ ನಾವು ಸಹಕಾರಿಯನ್ನು ನೀಡ್ತೀವಿ ಅಥವಾ ಸಹಾಯವನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಮತ್ತು ಅಷ್ಟೇ ಅಲ್ಲಿದೆ ಸರ್ ಏನು ನಮ್ಮ ತಂದೆಯವರು ನಮ್ಮ ಬ್ರದರ್ ಏನು ಮಾಡ್ಕೊಂಡು ಬಂದಾರಲ್ಲ ಕಂಟಿನ್ಯೂ ಕೂಡ ನಾವು ಅದನ್ನು ವಿಶ್ವಾಸ ಉಳಿಸ್ಕೊತೀವಿ ಜನರ ಮಧ್ಯೆ ಏನೈತಿ ಯಾವುದೇ ಹಣದ ಬಗ್ಗೆ ನಾವು ಐಸ್ ಎಸ್ ಪಡ್ಲಾರ್ದೇನೆ ಅವರು ಅಂಥ ಕಷ್ಟದಲ್ಲಿ ಎಲ್ಲಿ ಮುರಿದ್ರು ಕೂಡ ಅದಕ್ಕೆ ಗುಣಮುಖ ಮಾಡಲಿಕ್ಕೆ ನಾವು ಯಾವಾಗಲೂ ತಯಾರಾಗಿರ್ತೀವಿ ಓಕೆ ಖಂಡಿತ ನಮ್ಮ ಈ ಒಂದು ಸರ್ವಿಸ್ ಆಲ್ವೇಸ್ ಸಿಗುತ್ತೆ ಅಂತಾನೆ ಅವ್ರು ಹೇಳ್ತಾ ಇದ್ದಾರೆ ಜೊತೆಗೆ ಮತ್ತೊಂದು ಈ ಗಿಡ ಮೂಲಿಕೆಗಳನ್ನ ನೀವೇನು ಹುಡುಕ್ತಾ ಇರ್ತೀರಲ್ಲ ಸರ್ ಅಷ್ಟು ಆಗಿಗ ಸಿಗೋ ತುಂಬಾನೇ ಕಷ್ಟಕರ ಯಾಕಂದ್ರೆ ಅರಣ್ಯ ಸಿಗೋದೇ ತುಂಬಾನೇ ರೇರ್ ಅಂತ ಅಂತೀವಿ ನಾವು ಅಂಥ ಸಮಯದಲ್ಲಿ ಏವೇನು ಕಾಡು ಪ್ರದೇಶಗಳಿಗೆ ಹೋಗ್ತಿರೋ ಅಥವಾ ಗುಡ್ಡ ಗಾಡು ಪ್ರದೇಶ ಎಲ್ಲವೂ ಮಿಶ್ರಿತ ಜಾಗಕ್ಕೆ ಹೋಗಿ ಇದನ್ನ ನಾವು ಹುಡುಕ್ತಿರೋ ಅಂತ ಸರ್ ಇದು ಔಷಧ ಅಂತ ಬಂದ್ರೆ ಬಹಳ ಕಷ್ಟ ಸರ್ ಇದು ನಮ್ಮ ಔಷಧಿ ಸಿಗಬೇಕಾದ್ರೆ ಕಾಡು ಗುಡ್ಡ ಎಲ್ಲೆಲ್ಲೋ ಅಡ್ಡಾಡಿ ಪಾಪ ನಮ್ ನಮ್ಗಂತೂ ಆಗಲ್ಲ ಅಡ್ಡಾಡಕ ಸಾಕಷ್ಟು ಜನ ಪೇಶೆಂಟ್ ಬರ್ತಿರ್ತಾರೆ ಪಾಪ ಕೈಯಲ್ಲಿ ನಮ್ಮ ಹುಡುಗರು ಇರ್ತಾರ ಅವ್ರಿಗೆ ಏನು ಖರ್ಚು ವರ್ಚು ಅದೆಲ್ಲ ಕೊಟ್ಟು ಕಾಡು ಕಾಡು ಅಡ್ಡಾಡಿ ಗುಡ್ಡ ಆ ನೀರಿನ ಎಲ್ಲಿ ಇದೇ ಇರುತ್ತೆ ಜಾಸ್ತಿ ಅಲ್ಲೆಲ್ಲ ಔಷಧಿ ಇರಲ್ಲ ಬೇಸಿಗೆಯಲ್ಲಿ ಎಲ್ಲ ತುಂಬಾ ಕಷ್ಟ ಇದು ಸಿಗೋದಕ್ಕೆ ಅದೆಲ್ಲ ಸ್ಟಾಕ್ ನಾವು ಮಾಡಬೇಕಂದ್ರೆ ಭಯಂಕರ ಕಷ್ಟದ ಆಗ್ತದೆ ಅವ್ರು ಹೇಳ್ತಾ ಇದಾರೆ ಒಟ್ಟಾರೆ ನಾವೇನು ಸುಲಭವಾಗಿ ಈ ಒಂದು ಆಯುರ್ವೇದಿಕ್ ಗಿಡಮೂಲಿಕೆ ಔಷಧಿಯನ್ನು ಅವರಿಂದ ತೆಗೆದುಕೊಳ್ತೀವಿ ಅದನ್ನು ಅವರು ಸುಲಭವಾಗಿ ತಂದಿರೋದಿಲ್ಲ ಅದರಿಂದ ಹರಸಾಹಸನ ಇರುತ್ತೆ ಅನ್ನುವಂಥ ಒಂದು ಪದವನ್ನು ಹೇಳ್ತಾ ಇದ್ದೀರಿ ಖಂಡಿತ ಸಾಕಷ್ಟು ಗುಡ್ಡಗಾಡು ಪ್ರದೇಶಗಳನ್ನು ಸುತ್ತಾಕ್ತಿವಿ ಸರ್ ಅಲ್ಲಿ ಹೋಗಿ ಸಂಗ್ರಹಣೆ ಮಾಡಿ ಇಟ್ಕೊಳ್ತೀವಿ ಹಾಗೆ ಇದನ್ನ ವಿಶೇಷವಾಗಿ ಈ ಬೇಸಿಗೆ ಸಮಯ ಬಂದರೆ ನಮಗೆ ಗಿಡಮೂಲಿಕೆಗಳು ಸಿಗೋದೇ ಕಷ್ಟ ಅವುಗಳನ್ನು ನಾವು ಸ್ಟೋರೇಜ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ ಯಾಕಂದ್ರೆ ಆ ಬೇಸಿಗೆ ಸಮಯದಲ್ಲೂ ಸಹ ತುಂಬಾ ಕಷ್ಟಪಡಬೇಕಾಗುತ್ತೆ ಗಿಡಮೂಲಿಕೆಗಳನ್ನ ಹುಡುಕಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ ಇವುಗಳ ಜೊತೆಗೆ ಮತ್ತೊಂದು ಕೊನೆಯ ಪ್ರಶ್ನೆ ತಮಗೆ ಒಟ್ಟಾರೆಯಾಗಿ ನೀವೀಗ ಹೇಗೆ ಮುಂದುವರಿಸ್ತಾ ಇದ್ದೀರಿ ಇದನ್ನ ಪಾರಂಪರಿಕವಾಗಿ ಮುಂದಿನ ತರಬೇತಿಯನ್ನು ಯಾರಿಗಾದ್ರೂ ನೀಡ್ತಾ ಇದ್ದೀರಾ ಮನೆಯಲ್ಲಿ ಅಂತ ಹಾಗೆ ಸರ್ ಹಿಂದೆ ಹೇಗೆ ನಮ್ಮ ಫಾದರ್ ನಮ್ಮ ಬ್ರದರ್ ನಾವು ಈಗ ನೆಕ್ಸ್ಟ್ ಹಂಗೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಓಕೆ ಸತತವಾಗಿ ಜನ ಸೇವೆ ಇರಲಿ ಓಕೆ ಈಗ ಮಂದಲಾರ್ ಫ್ಯಾಮಿಲಿ ಅವ್ರದ್ದು ಈ ಒಂದು ಆಯುರ್ವೇದಿಕ್ ಔಷಧಿ ವಿತರಣೆ ಗಿಡಮೂಲಿಕೆ ಕಾರ್ಯದ ವಿತರಣೆ ಕಾರ್ಯ ಏನಿದೆ ಅಂದ್ರೆ ಒಟ್ಟಾರೆಯಾಗಿ ಈ ಒಂದು ವಿಶೇಷ ಕಾರ್ಯ ನಮಗೆ ಕೊನೆಗೊಳ್ಳಬಾರ್ದು ಸರ್ ನಮ್ಮ ತಾತನವರು ಮನಸ್ಸು ಮಾಡಿ ಅವ್ರ ಮಕ್ಕಳಿಗೆ ತಿಳಿಸಿದ್ದಾರೆ ಅವ್ರ ಮಕ್ಕಳು ಮನಸ್ಸು ಮಾಡಿ ನಮಗೆ ತಿಳಿಸಿದ್ದಾರೆ ನಾವು ಸಹ ಸಹೃದಯತೆಯಿಂದ ನಮ್ಮ ಮಕ್ಕಳಿಗೆ ಅದನ್ನು ತಿಳಿಸ್ತಾ ಇದ್ದೀವಿ ಆ ಕಲೆಯನ್ನು ಕಲಿಸ್ತಾ ಇದ್ವಿ ಜೊತೆಗೆ ಅದನ್ನು ಹಾಗೆ ಮುಂದೆ ಅಚ್ಚಿಳಿಯದೆ ಈ ಮಂದಲಾರ್ ಕುಟುಂಬ ಅಂದರೆ ಸಾಕು ನೆನಪಾಗಬೇಕು ಆಯುರ್ವೇದಿಕ್ ಚಿಕಿತ್ಸೆ ಗಿಡಮೂಲಿಕೆಯ ಚಿಕಿತ್ಸೆ ಎಲುಬು ಮತ್ತು ಕೀಲು ರೋಗಿಗಳಿಗೆ ನೀಡುವಂಥ ಚಿಕಿತ್ಸಾ ನಿಲಯ ಇದು ಅನ್ನುವಂಥದ್ದನ್ನು ನಾವು ಪಾರಂಪರಿಕವಾಗಿ ಉಳಿಸ್ಕೊಂಡು ಹೋಗ್ತೀವಿ ಅನ್ನುವಂಥ ಭರವಸೆ ನೀಡ್ತಾರೆ ಒಟ್ಟಾರೆಯಾಗಿ ವೀಕ್ಷಕರೇ ನಾವು ಇವತ್ತು ಒಂದು ವಿಶೇಷ ವ್ಯಕ್ತಿ ಗಳ ಪರಿಚಯವನ್ನು ಮಾಡಿಕೊಂಡಿದೀವಿ ಅಂತ ಹೇಳ್ಬೋದು ಜೊತೆಗೆ ಈ ಒಂದು ವಿಶೇಷ ಸ್ಥಳ ಅಂತಲೇ ಹೇಳ್ಬೋದು ಜೊತೆಯಲ್ಲಿ ಈ ಒಂದು ಚಿಕಿತ್ಸೆಗೆ ಅವಶ್ಯಕತೆ ಇರುವಂಥವರು ಅಂದರೆ ತಮಗೆ ಯಾವುದೇ ರೀತಿಯ ಎಲುಬು ಮತ್ತು ಮೂಳೆಗಳು ಮುರಿತಕ್ಕೆ ಒಳಗಾಗಿದ್ದಾಗ ಮತ್ತು ಏನಾದರೂ ಸಮಸ್ಯೆಗಳು ಉಂಟಾಗಿದ್ದಲ್ಲಿ ಖಂಡಿತ ತಾವುಗಳು ತಪ್ಪದೇ ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ಕನಕಗಿರಿ ಪಟ್ಟಣದಲ್ಲಿರುವಂತಹ ಅಂದರೆ ಮುಖ್ಯವಾಗಿ ಗುಡೂರ್ ಮುಖ್ಯ ರಸ್ತೆಯಲ್ಲಿರುವಂತಹ ಈ ಒಂದು ಧನ್ವಂತರಿ ನಿಲಯಕ್ಕೆ ಭೇಟಿಯಾಗಿ ತಮಗೆ ಬೇಕಾಗಿರುವಂಥ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದ ರೀತಿಯಲ್ಲಿ ನಾವಾಗಲೇ ಸ್ಪಷ್ಟನೆಯನ್ನು ತೆಗೆದುಕೊಂಡಿದ್ದೀವಿ ಅವರಿಂದ ಹಾಗಾಗಿ ಈ ಒಂದು ಗುಡದೂರು ಮುಖ್ಯ ರಸ್ತೆಯಲ್ಲಿರುವಂಥ ಅಂದರೆ ಕನಗಿರಿ ಪಟ್ಟಣದಲ್ಲಿರುವ ಗುಡದೂರು ಮುಖ್ಯ ರಸ್ತೆಯಲ್ಲಿರುವಂತಹ ಈ ಒಂದು ಧನ್ವಂತರಿ ನಿಲಯಕ್ಕೆ ಭೇಟಿ ನೀಡುವ ಮೂಲಕ ಮುಂದಿನ ಮಾಹಿತಿಗಳನ್ನು ತಾವೆಲ್ಲರೂ ತೆಗೆದುಕೊಳ್ಬೋದು ಜೊತೆಗೆ ಚಿಕಿತ್ಸೆಯನ್ನು ತಹ ತೆಗೆದುಕೊಂಡು ಆದಷ್ಟು ಬೇಗನೆ ತಮ್ಮೆಲ್ಲ ಈ ಒಂದು ಎಲ್ಬು ಮತ್ತು ಕೀಲು ಸಮಸ್ಯೆಗಳಿದ್ದರೆ ಅವುಗಳಿಂದ ಗುಣಮುಕ್ತರಾಗಿ ಹಾಗೆ ಈ ಒಂದು ಮಂದಲಾರ್ ಕುಟುಂಬದ ಈ ಒಂದು ಚಿಕಿತ್ಸಾ ಕಾರ್ಯ ಏನಿದೆ ಆಯುರ್ವೇದಿಕ್ ಚಿಕಿತ್ಸಾ ಕಾರ್ಯ ಪಾರಂಪರಿಕವಾಗಿ ಇನ್ನೂ ನೂರಾರು ತಲೆಮಾರುಗಳನ್ನು ಕಾಣಲಿ ಅಂತ ಹಾರೈಸ್ತಾ ನಮ್ಮ ಸ್ಫೂರ್ತಿ ಸ್ಫೂರ್ತಿಸಲಿ ಈ ಒಂದು ಯೂಟ್ಯೂಬ್ ಚಾನಲ್ ಮತ್ತು ಬ್ಲಾಗ್ ಪುಟದಿಂದ ನಾವು ಹಾರೈಸ್ತಾ ತಮಿಳರ ಪರವಾಗಿ ಹಾರೈಕೆಯನ್ನು ನೀಡ್ತಾ ಈ ಒಂದು ವೇದಿಕೆಯಲ್ಲಿ ತಮ್ಮ ಅಮೂಲ್ಯವಾದ ಸಮಯವನ್ನು ಕರೆದಿದ್ದೀರಿ ಸರ್ ತಮಗೂ ಮತ್ತು ತಮ್ಮ ಸಹೋದರದರಾಗಿರ್ತಕ್ಕಂಥ ನರೇಂದ್ರ ಮಂದಲಾರ್ ಅವರಿಗೂ ಮತ್ತು ಕನಕಪ್ಪ ಮಂದಲಾರ್ ಇವರಿಬ್ಬರಿಗೂ ಸಹ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಒಂದು ಪುಟ ಕಾರ್ಯಕ್ರಮಕ್ಕೆ ವಿರಾಮವನ್ನು ನೀಡೋಣ ಮತ್ತೊಂದು ಹೊಸ ಸುದ್ದಿಯೊಂದಿಗೆ ನಾವು ನಿಮ್ಮ ಮುಂದೆ ಬರ್ತಾ ಇದ್ದೇವೆ ಖಂಡಿತ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವುದಾದರೆ ಆ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಅವಶ್ಯಕತೆ ಇದ್ರೆ ಇತರೊಂದಿಗೂ ಸಹ ಶೇರ್ ಮಾಡಿಕೊಳ್ಳುವ ಕಾರ್ಯವನ್ನು ಮಾಡಿ ಹಾಗೆ ಧನ್ಯವಾದಗಳು ಎಲ್ರಿಗೂ